ನಮಸ್ಕಾರ ವೀಕ್ಷಕರೇ, labdoctor ಚಾನೆಲ್ಗೆ ಸ್ವಾಗತ. If you new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಈ ಚಾನಲ್ ಮೂಲಕ ನಾವು ನಿಮಗೆ ಹೆಲ್ತ್ ರಿಲೇಟೆಡ್ ಇನ್ಫಾರ್ಮೇಷನ್, ಮೆಡಿಕಲ್ ಇನ್ಫಾರ್ಮೇಷನನ್ನು ಕೊಡ್ತಾ ಇರ್ತೇವೆ. ಇವತ್ತಿನ ವಿಡಿಯೋದಲ್ಲಿ ನಾವು ಈ high uric acid, uric acid ನಿಮ್ಮ ಬ್ಲಡ್ಡಲ್ಲಿ ಹೆಚ್ಚಿಗೆ ಬರೋದಕ್ಕೆ ಏನೇನು ಕಾರಣ, ಇದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಪಡೆದುಕೊಳ್ಳೋಣ. ಸೊ ಈ URIC ACID ಏನಿದೆ, ಇದು ಒಂದು ವೇಸ್ಟ್ ಪ್ರಾಡಕ್ಟ್. ಇದು ವೇಸ್ಟ್ ಪ್ರಾಡಕ್ಟ್. ಯಾವುದರ ವೇಸ್ಟ್ ಪ್ರಾಡಕ್ಟ್ ಇದು? ನಮ್ಮ ಬಾಡಿಯಲ್ಲಿ ಇರುವಂತಹ ಜೀವಕೋಶಗಳು, ಅದರಲ್ಲಿ ಈ ಪ್ಯೂರಿನ್ಸ್ ಅಂತ ಇರ್ತವೆ. ಈ ಪ್ಯೂರಿನ್ಸ್ ಯಾಕೆ ಬೇಕಾಗತ್ತೆ? ನಮ್ಮ ಜೀವಕೋಶಕ್ಕೆ ಈ DNA, RNA ಅವುಗಳನ್ನೆಲ್ಲ ತಯಾರಿಸಲಿಕ್ಕೆ ಈ ಪ್ಯೂರಿನ್ಸ್ ಬೇಕಾಗ್ತಿರ್ತವೆ. ಸೊ ಯಾವಾಗ ಈ DNA, RNA ಎಲ್ಲ ಮಾಡಾದ್ಮೇಲೆ ಏನು ಅವು ಪ್ಯೂರಿನ್ಸ್ ಇರ್ತವೆ, ಅವುಗಳ ವೇಸ್ಟ್ ಪ್ರಾಡಕ್ಟ್ ಅವು ಡಿಗ್ರೇಡ್ ಆದಾಗ ಆವಾಗ ಏನು ವೇಸ್ಟ್ ಪ್ರಾಡಕ್ಟ್ ಬರುತ್ತೆ, ಅದನ್ನ ನಾವು URIC ACID ಅಂತ ಹೇಳ್ತಾ ಇರ್ತೇವೆ. ಬಹಳಷ್ಟು ಸಲ ಪೇಷಂಟ್ಸ್ ತಮ್ಮ ನಾರ್ಮಲಿ ಏನೋ ಒಂದು ಕೈಕಾಲು ನೋವು ಅಂತ ಹೋಗ್ಕೊಂಡು ಟೆಸ್ಟ್ ಮಾಡ್ಕೊಳ್ತಾರೆ. ಕೆಲವೊಬ್ಬರು ಕಿಡ್ನಿ ಫಂಕ್ಷನ್ ಟೆಸ್ಟ್ ಮಾಡ್ಕೊಂಡಾಗ ಅಲ್ಲಿ URIC ACID ಇರುತ್ತೆ, ಅದು ಹೆಚ್ಚಾಗ್ತಾ ಇರುತ್ತೆ. ಸೊ ಪೇಷಂಟ್ಸಿಗೆ ಅವರು ಕೇಳ್ತಾ ಇರ್ತಾರೆ, ನಾನು ಏನು ಮಾಡಬೇಕು, ಏನು ತಿನ್ನಬೇಕು ಈ URIC ACID ಕಡಿಮೆ ಮಾಡ್ಕೊಳ್ಳಿಕ್ಕೆ? ಸೊ URIC ACID ಕಡಿಮೆ ಮಾಡ್ಕೊಳ್ಬೇಕು ಅಂದಾಗ ನಮಗೆ ಯೂರಿಕ್ ಆ್ಯಸಿಡಿನ ಕಾಸಸ್ ಏನು, HIGH URIC ಆ್ಯಸಿಡಿನ ಕಾಸಸ್ ಏನು ಅಂತ ನಾವು ಪತ್ತೆ ಹಚ್ಚಬೇಕಾಗತ್ತೆ ಆ್ಯಂಡ್ ಅದನ್ನು ನಾವು ಟ್ರೀಟ್ ಮಾಡಬೇಕಾಗತ್ತೆ. ಸೊ ಫಾರ್ that ನಮಗೆ ಗೊತ್ತಿರಬೇಕು ಈ ಯೂರಿಕ್ ಆ್ಯಸಿಡಿನ ಮೆಟಬಾಲಿಸಮ್, ನಮ್ಮ ಬಾಡಿಯಲ್ಲಿ ಹೇಗೆ ಈ URIC ACID ಪ್ರೊಡ್ಯೂಸ್ ಆಗ್ತಾ ಇರುತ್ತೆ ಅಂತ. ಸೊ ಒಂದು ನಾನು ಹೇಳಿದೆ, ಪ್ಯೂರಿನ್ಸ್ ಇಂದ ಬರುವಂತಹ ವೇಸ್ಟ್ ಪ್ರಾಡಕ್ಟ್ ಈ URIC ACID. ಸೊ ಈಗ ಪ್ಯೂರಿನ್ಸ್ ನಮ್ಮ ಬಾಡಿಗೆ ಬೇಕೇ ಬೇಕು. ನಮಗೆ ನಮ್ಮ ಬಾಡಿಯಲ್ಲಿ DNA, RNA ಆಗ್ತಾನೆ ಇರಬೇಕು. ಯಾಕಂದ್ರೆ ನಮ್ಮ ಜೀವಕೋಶಗಳು ಸಾಯ್ತಾವೆ, ಮತ್ತೆ ಹೊಸ ಜೀವಕೋಶಗಳು ಬರ್ತಾವೆ. ಸೊ ನಮಗೆ DNA, RNA ಆಗ್ತಾನೆ ಇರಬೇಕು, ಒಂದು ಕಾನ್ಸ್ಟೆಂಟ್ ರೇಟಲ್ಲಿ ಇದು ನಡೀತಾನೆ ಇರಬೇಕು. ಸೊ ಆವಾಗ ಒಂದು ಕಾನ್ಸ್ಟೆಂಟ್ ರೇಟಲ್ಲಿ ನಡೀತಾ ಇದೆ, ನಮ್ಮ ಕಿಡ್ನಿ ಸರಿಯಾಗಿ ಕೆಲಸ ಮಾಡ್ತಾ ಇದೆ, ಆವಾಗ ಏನೂ ಪ್ರಾಬ್ಲಮ್ ಆಗೋದಿಲ್ಲ. URIC ACID ಪ್ರೊಡ್ಯೂಸ್ ಆಗತ್ತೆ ನಿಮ್ಮ ಬಾಡಿಯಲ್ಲಿ ಆ್ಯಂಡ್ ಕಿಡ್ನಿ ಅದನ್ನ ತೆಗಿತಾ ಇರುತ್ತೆ. ಬಟ್ ಕೆಲವೊಂದು ಕಂಡೀಷನ್ಸ್ ಅಲ್ಲಿ ಯೂರಿಕ್ ಆಸಿಡಿನ ಪ್ರೊಡಕ್ಷನ್ ಹೆಚ್ಚಿಗೆ ಆಗ್ಬಿಡ್ಬಹುದು. ಯಾವ ಯಾವ ಕಂಡೀಷನ್ಸ್ ಅಲ್ಲಿ? ಫಾರ್ ಎಕ್ಸಾಂಪಲ್ ಕ್ಯಾನ್ಸರ್. ಈ ಕ್ಯಾನ್ಸರ್ ಅಲ್ಲಿ ಯಾವುದೇ ಕಂಟ್ರೋಲ್ ಇರೋದಿಲ್ಲ, ಜೀವಕೋಶಗಳು ಬಹಳ ಬೇಗ ಬೇಗ ಮಲ್ಟಿಪ್ಲೈ ಆಗ್ತವೆ ಅಂಡ್ ಬಹಳ ಬೇಗ ಬೇಗ ಡಿಸ್ಟ್ರಾಯ್ ಆಗ್ತಾ ಇರ್ತವೆ. ಯಾವಾಗ ಇವು ಈ ತರ ಬೇಗ ಬೇಗ ಡಿಸ್ಟ್ರಾಯ್ ಆಗ್ತವೆ, ಯೂರಿಕ್ ಆಸಿಡಿನ ಲೆವೆಲ್ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಕೆಲವೊಂದು ಕ್ಯಾನ್ಸರ್ಸ್ ಅಲ್ಲಿ, ಬ್ಲಡ್ ಕ್ಯಾನ್ಸರ್ಸ್ ಇರ್ಬೋದು, ಲುಕೀಮಿಯಾಸ್ ಇರ್ಬೋದು, ಇಂಥ ಕ್ಯಾನ್ಸರ್ಸ್ ಅಲ್ಲಿ ಎಲ್ಲ ಈ ಯೂರಿಕ್ ಆಸಿಡಿನ ಲೆವೆಲ್ ಹೆಚ್ಚಿಗೆ ಬರ್ಬೋದು. ಈಗ ಹೀಮೋಲೈಟಿಕ್ ಎನಿಮಿಯಾ. ಹೀಮೋಲೈಟಿಕ್ ಎನಿಮಿಯಾ ಅಂತ ಹೇಳಿದಾಗ ಏನಾಗುತ್ತೆ? ನಮ್ಮ ಕೆಂಪು ರಕ್ತ ಕಣಗಳು ಬಹಳ ಬೇಗ ಒಡೆದು ಹೋಗ್ತಾ ಶುರು ಆಗುತ್ತೆ. ಅಂತ ಕಂಡೀಷನ್ಸ್ ಅಲ್ಲಿ ಏನಾಗ್ಬೋದು? ರಕ್ತ ಕಣಗಳು ಒಡಿತಾ ಇದ್ದಾವೆ, ಸೊ ಪ್ಯೂರಿನ್ಸ್ ಜಾಸ್ತಿ ಆಗ್ತಾ ಇದ್ದಾವೆ, URIC ACID ಲೆವೆಲ್ ಜಾಸ್ತಿ ಆಗ್ತಾ ಇರ್ಬೋದು.
ಯಾವುದೋ ಒಂದು ಕ್ಯಾನ್ಸರ್ ಇದೆ, ಕ್ಯಾನ್ಸರಿಗೆ ಟ್ರೀಟ್ಮೆಂಟ್ ಕೊಡಲಿಕ್ಕೆ ಕೆಲವೊಂದು ಔಷಧಿಗಳನ್ನು ಹಾಕಿದ್ದಾರೆ, ಕೀಮೋಥೆರಪ್ಯೂಟಿಕ್ ಏಜೆಂಟ್ಸ್. ಅವು ಏನು ಮಾಡ್ತವೆ? ಈ ಸೆಲ್ಸನ್ನು, ಜೀವಕೋಶಗಳನ್ನು ಡಿಸ್ಟ್ರಾಯ್ ಮಾಡ್ತವೆ. ಆವಾಗ URIC ACID ಲೆವೆಲ್ ಏರಬಹುದು. ಸೊ ಇವು ಈ ಸೆಲ್ ಟರ್ನ್ ಓವರ್ ಜಾಸ್ತಿ ಆದಾಗ ರ್ಯಾಬ್ಡೋಮಯೋಲೈಸಿಸ್, ನಿಮ್ಮ ಸ್ನಾಯುಗಳಲ್ಲಿ ಇರುವಂಥ ಜೀವಕೋಶಗಳು ಬೇಗ ಬೇಗ ಒಡೆದು ಹೋಗ್ತಾ ಇರಬಹುದು. ಆವಾಗ URIC ACID ಲೆವೆಲ್ ಜಾಸ್ತಿ ಆಗ್ಬೋದು. ಸೊ ಇವು ಇನ್ಕ್ರೀಸ್ಡ್ ಸೆಲ್ ಟರ್ನ್ ಓವರ್ ಇಂದ ಬರುವಂತಹ uric acid because of increased production. ಕೆಲವೊಮ್ಮೆ ಏನಾಗುತ್ತೆ, ನಾವು ಪ್ಯೂರಿನ್ ರಿಚ್ ಡಯಟ್ ಅನ್ನ ತೆಗೆದುಕೊಳ್ತೇವೆ. ಈ URIC ACID ಹೆಚ್ಚಾದಾಗ GOUT ಅಂತ ಒಂದು ಈ ಜಾಯಿಂಟ್ಸಿನ ಉರಿಯೂತ ಆಗ್ತಾ ಇರುತ್ತೆ, ಅದನ್ನ GOUT ಅಂತ ಹೇಳ್ತಾರೆ. ಈ GOUT ಏನಿದೆ, ಇದು ರಾಜರ ಕಾಯಿಲೆ ಅಂತ ಹೇಳ್ತಾ ಇದ್ರು. ಯಾಕಂದ್ರೆ ಈ ಪ್ಯೂರಿನ್ ರಿಚ್ ಫುಡ್, ಪ್ಯೂರಿನ್ಸ್ ಹೆಚ್ಚಿಗೆ ಇರುವಂತ ಫುಡ್ ಯಾವುದು? ಸೀ ಫುಡ್. ಈ ಸೀ ಫುಡ್ ಅಲ್ಲಿ ಅಂದ್ರೆ ಈ ಫಿಶ್ ಇರಬಹುದು, ಅಥವಾ ನೀವು ಈ ಲಾಬ್ಸ್ಟರ್ಸು ಇವನ್ನೆಲ್ಲ ತಿಂದಾಗ URIC ACID ಲೆವೆಲ್ ಜಾಸ್ತಿ ಆಗ್ತಾ ಇರುತ್ತೆ. ಅಥವಾ ನೀವು ಮೀಟ್ ತಿಂತಾ ಇದ್ದೀರಾ, ಕೆಂಪು ಮಾಂಸ ತಿಂತಾ ಇದ್ದೀರಾ, ಆರ್ಗನ್ ಮೀಟ್ ತಿಂತಾ ಇದ್ದೀರಾ, ಇವೆಲ್ಲ ತಿಂದಾಗ ಏನಾಗುತ್ತೆ, ಯೂರಿಕ್ ಆಸಿಡಿನ ಲೆವೆಲ್ ಹೆಚ್ಚಿಗೆ ಆಗ್ತಾ ಇರುತ್ತೆ. ಬಿಯರ್ ಕುಡಿತಾ ಇದ್ದೀರಾ, ಬಹಳ ಸಕ್ಕರೆಯುಕ್ತ ಸಾಫ್ಟ್ ಡ್ರಿಂಕ್ಸ್ ಅನ್ನ ಕುಡಿತಾ ಇದ್ದೀರಾ. ಸೊ ಇವೆಲ್ಲ ಯಾರು ಎಫೋರ್ಡ್ ಮಾಡ್ಬೋದಿತ್ತು? ರಾಜರು. ಯಾರತ್ರ ದುಡ್ಡಿದೆ ಅವರೇ ಇದನ್ನ ಎಫೋರ್ಡ್ ಮಾಡ್ಬೋದಿತ್ತು. ಸೊ ಅದರಿಂದ ಈ ಗೌಟನ್ನ ರಾಜರ ಕಾಯಿಲೆ ಅಂತ ಹೇಳ್ತಾ ಇದ್ರು. ಸೊ ಈ ಪ್ಯೂರಿನ್ ರಿಚ್ ಫುಡ್ ಅನ್ನ ನಾವು ಯಾವಾಗ ತಗೊಳ್ತೇವೆ? ಈ ತರ ಸೀ ಫುಡ್ಡು ಅಥವಾ ಕೆಂಪು ಮಾಂಸ ಅಥವಾ ಈ ಬಿಯರು ಅಥವಾ ಈ ಫ್ರುಕ್ಟೋಸ್ ಇರುವಂತ ಶುಗರಿ ಡ್ರಿಂಕ್ಸು, ಇವುಗಳಲ್ಲೆಲ್ಲ ಏನಿರುತ್ತೆ, ಈ ಪ್ಯೂರಿನ್ಸ್ ಜಾಸ್ತಿ ಇರುತ್ತೆ. ಸೊ ಆವಾಗ ಸಹ ನಮ್ಮ ಬಾಡಿಯಲ್ಲಿ URIC ACID ಹೆಚ್ಚಿಗೆ ಆಗಲಿಕ್ಕೆ ಶುರು ಆಗುತ್ತೆ. ಸೊ ಇವು ಕೆಲವೊಂದು conditions wherein there is over production, ಪ್ರೊಡಕ್ಷನ್ನೇ ಜಾಸ್ತಿ ಆಗ್ತಾ ಇದೆ URIC ACID ಇಂದು. ಈಗ ಸೆಕೆಂಡ್ ಕಂಡೀಷನ್ ಎಲ್ಲಿ ಈ URIC ACID ಹೆಚ್ಚಾಗ್ಬೋದು, ಏನಾದರೂ ಒಂದು ನಮ್ಮ ಬಾಡಿಯಲ್ಲಿ ಜೆನೆಟಿಕಲಿ ಅಥವಾ ಮೆಟಬಾಲಿಕಲಿ ನಮಗೆ ಏನಾದರೂ ಒಂದು ಡಿಫೆಕ್ಟ್ ಇದೆ. ಕೆಲವೊಬ್ಬರಲ್ಲಿ ಏನಾಗುತ್ತೆ, ಈ URIC ACID ವೇಸ್ಟ್ ಆದಾಗ ಆ ವೇಸ್ಟನ್ನು ತೆಗಿಬೇಕಾದ್ರೆ ನಮ್ಮ ಬಾಡಿಯಲ್ಲಿ ಕೆಲವೊಂದು ಎನ್ಸೈಮ್ಸ್ ಬೇಕು. ಇವೆಲ್ಲ ಕೆಲವೊಬ್ಬರಲ್ಲಿ ಕಡಿಮೆ ಆಗೋಗುತ್ತೆ, ಹುಟ್ಟದಾಗ್ಲಿಂದಾನೇ ಆ ಮಕ್ಕಳಲ್ಲಿ ಇವು ಇರೋದಿಲ್ಲ. ಆವಾಗ ಏನಾಗುತ್ತೆ, ಈ ವೇಸ್ಟನ್ನು ಅದಕ್ಕೆ ತೆಗಿಲಿಕ್ಕೇನೆ ಆಗ್ತಾ ಇರೋದಿಲ್ಲ ಅಥವಾ ವೇಸ್ಟ್ ಜಾಸ್ತಿ ಜಾಸ್ತಿ ಬರ್ತಾ ಇರುತ್ತೆ. ಇಂತಹ ಕಂಡೀಷನ್ಸ್ ಅಲ್ಲೆಲ್ಲ ಮೆಟಬಾಲಿಕ್ ಡಿಫೆಕ್ಟ್ಸ್ ಇದ್ದಾಗ, ಎನ್ಸೈಮ್ಸ್ ಡೆಫಿಷಿಯನ್ಸಿ ಇದ್ದಾಗಲೆಲ್ಲ ಈ ಯೂರಿಕ್ ಆಸಿಡಿನ ಲೆವೆಲ್ ಹೆಚ್ಚಿಗೆ ಆಗಬಹುದು. ಈಗ ಸೆಕೆಂಡ್ ಕಂಡೀಷನ್ಸ್ ಅಂತ ಹೇಳಿದ್ರೆ ನಿಮ್ಮ ಕಿಡ್ನಿ ಈ URIC ACID ಅನ್ನ ತೆಗಿಲಿಕ್ಕೆ ಆಗ್ತಾ ಇಲ್ಲ. ಸೊ ಈ URIC ACID ಯಾವಾಗ ಪ್ರೊಡ್ಯೂಸ್ ಆಗತ್ತೆ, ಈ ವೇಸ್ಟ್ ಪ್ರಾಡಕ್ಟ್ ಮೇನ್ ಎಲ್ಲಿಂದ ಪ್ರೊಡ್ಯೂಸ್ ಆಗತ್ತೆ? ನಿಮ್ಮ ಲಿವರ್. ಸೊ ನಿಮ್ಮ ಲಿವರ್ ಅಲ್ಲಿ ಪ್ರಾಬ್ಲಮ್ ಇದ್ದಾಗ ಸಹ ಈ ಯೂರಿಕ್ ಆಸಿಡಿನ ಲೆವೆಲ್ ಅಲ್ಲಿ ಹೆಚ್ಚು ಕಡಿಮೆ ಆಗಬಹುದು. ಅಂಡ್ ತೆಗೆಯೋದು ಯಾರು ಈ ವೇಸ್ಟ್ ಅನ್ನ? ನಿಮ್ಮ ಕಿಡ್ನಿ. ಸೊ 2/3, 75% ಅಷ್ಟು URIC ACID ಅನ್ನ ಹೊರಗೆ ಹಾಕ್ತಾ ಇರೋದು ನಿಮ್ಮ ಕಿಡ್ನಿ, ಅಂಡ್ 1/3 URIC ACID ಅನ್ನ ಹೊರಗೆ ಹಾಕ್ತಾ ಇರೋದು ನಿಮ್ಮ ಈ ಗ್ಯಾಸ್ಟ್ರೋ ಇಂಟೆಸ್ಟೈನಲ್ ಟ್ರ್ಯಾಕ್ಟ್, ನಿಮ್ಮ ಮಲದ ಮೂಲಕ ಎಕ್ಸೆಟ್ರಾ ರಿಮೈನಿಂಗ್ URIC ACID ಹೊರಗೆ ಬರ್ತಾ ಇರುತ್ತೆ. ಸೊ ಕಿಡ್ನಿಯಲ್ಲಿ ಏನಾದರೂ ಪ್ರಾಬ್ಲಮ್ ಬಂತು, ಕಿಡ್ನಿಗೆ ಕ್ರಾನಿಕ್ ಕಿಡ್ನಿ ಡಿಸೀಸ್ ಬಂತು, ಅಥವಾ ಕಿಡ್ನಿಗೆ ಡಯಾಬಿಟಿಕ್ ಆಗಿ ಕಿಡ್ನಿ ಕೆಲಸ ಮಾಡ್ತಾ ಇಲ್ಲ, BP ಜಾಸ್ತಿಯಾಗಿ ಕಿಡ್ನಿ ಕೆಲಸ ಮಾಡ್ತಾ ಇಲ್ಲ, ಅಥವಾ ನೀವು ಕೆಲವೊಂದು ಔಷಧಿಗಳನ್ನು ತೆಗೆದುಕೊಳ್ತಾ ಇದ್ದೀರಾ ಯಾವುದರಿಂದ ಕಿಡ್ನಿ ಡ್ಯಾಮೇಜ್ ಆಗಿದೆ, ಕಿಡ್ನಿ ಕೆಲಸ ಮಾಡ್ತಾ ಇಲ್ಲ, ಈ ಥರದ ಕಂಡೀಷನ್ಸ್ ಎಲ್ಲಿ ಕಿಡ್ನಿ ಕೆಲಸ ಮಾಡ್ತಾ ಇರೋದಿಲ್ಲ, ಆವಾಗ ಸಹ ವೇಸ್ಟ್ ಪ್ರಾಡಕ್ಟ್ ನಿಮ್ಮ ಬಾಡಿಯಲ್ಲಿ ಜಾಸ್ತಿ ಆಗತ್ತೆ, URIC ACID ನಿಮ್ಮ ಬಾಡಿಯಲ್ಲಿ ಜಾಸ್ತಿ ಆಗತ್ತೆ. ಆ್ಯಂಡ್ ಇದು ಸಹ one of the causes for increased uric acid level. ಕೆಲವೊಂದು ಔಷಧಿಗಳು ಲೈಕ್ ಡೈಯುರೆಟಿಕ್ಸ್, ಪೈರಿಜಿನಮೈಡ್, ಸ್ಯಾಲಿಸಿಲೇಟ್ಸ್, ಇವೆಲ್ಲ ಔಷಧಿಗಳು ಸಹ ಈ ಯೂರಿಕ್ ಆಸಿಡಿನ ಲೆವೆಲನ್ನು ಹೆಚ್ಚಿಗೆ ಮಾಡಿಬಿಡ್ಬೋದು. ಸೊ ಇವು ಕೆಲವೊಂದು ಕಂಡೀಷನ್, ಓವರ್ ಪ್ರೊಡಕ್ಷನ್ ಆಯಿತು ಅಥವಾ ಅಂಡರ್ ಎಕ್ಸ್ಕ್ರೀಷನ್ ಆಯಿತು, ಕಡಿಮೆ ತೆಗಿತಾ ಇದ್ದೇವೆ ಆ್ಯಂಡ್ ಜಾಸ್ತಿ ಪ್ರೊಡ್ಯೂಸ್ ಮಾಡ್ತಾ ಇದ್ದೇವೆ, ಇಂಥ ಕಂಡೀಷನ್ಸಲ್ಲಿ URIC ACID ಹೆಚ್ಚಿಗೆ ಇರುತ್ತೆ. ಸೊ ನಾರ್ಮಲಿ ಗಂಡಸರಲ್ಲಿ ಯೂರಿಕ್ ಆಸಿಡಿನ ಲೆವೆಲ್ ಏನಿರುತ್ತೆ, 2 to 7 milligram per decilitre ಇರಬೇಕು. ಆ್ಯಂಡ್ ಹೆಂಗಸರಲ್ಲಿ ಯೂರಿಕ್ ಆಸಿಡಿನ level around 1.5 to 6 milligram per decilitre ಇರಬೇಕು. ಆ್ಯಂಡ್ ಮಕ್ಕಳಲ್ಲಿ it will be from 1.5 to 5.5 milligram per decilitre. ಈ ನಾರ್ಮಲ್ ರೇಂಜ್ಗಿಂತ ಹೆಚ್ಚಿಗೆ ಇತ್ತು ಅಂದಾಗ ನಾವು ಇದನ್ನ ಹೈಪರ್ ಯುರಿಸೀಮಿಯಾ ಅಂತ ಹೇಳ್ತಾ ಇರ್ತೇವೆ. ಹೈಪರ್ ಯುರಿಸೀಮಿಯಾ ಅಂದ್ರೆ ಏನು? ಗಂಡಸರಲ್ಲಿ ಯೂರಿಕ್ ಆಸಿಡಿನ ಲೆವೆಲ್ ಮೋರ್ ದೆನ್ 7 ಮಿಲಿಗ್ರಾಮ್ ಪರ್ ಡೆಸಿಲೀಟರ್ಗಿಂತ ಹೆಚ್ಚಿಗೆ ಬಂತು, ಹೆಂಗಸರಲ್ಲಿ ಯೂರಿಕ್ ಆಸಿಡಿನ ಲೆವೆಲ್ 6 ಮಿಲಿಗ್ರಾಮ್ ಪರ್ ಡೆಸಿಲೀಟರ್ಗಿಂತ ಹೆಚ್ಚಿಗೆ ಬಂತು, ಅದನ್ನ ನಾವು ಹೈಪರ್ ಯುರಿಸೀಮಿಯಾ ಅಂತ ಹೇಳ್ತಾ ಇರ್ತೇವೆ. ಕೆಲವೊಂದು ಕಂಡೀಷನ್ಸ್ ಅಲ್ಲಿ URIC ACID level 12 milligram per decilitre ಎಲ್ಲ ಹೆಚ್ಚಿಗೆ ಆಗ್ಬಿಡುತ್ತೆ, ಅದನ್ನ ನಾವು ಕ್ರಿಟಿಕಲ್ ವ್ಯಾಲ್ಯೂ ಅಂತ ಹೇಳ್ತಾ ಇರ್ತೇವೆ. ಈ GOUT ಯಾವಾಗ ಈ URIC ACID ಈ ಜಾಯಿಂಟ್ ಪೇನ್ಸ್ ಎಲ್ಲ ಮಾಡ್ತಾ ಇರುತ್ತೆ ಅಂಡ್ ನಾವು ಈ ಗೌಟ್ಗೆ ಔಷಧಿಯನ್ನ ಹಾಕ್ತಾ ಇರ್ತೇವೆ, ನಮ್ಮ ಏಮ್ ಏನಿರುತ್ತೆ, ಅವರ ಯೂರಿಕ್ ಆಸಿಡಿನ ಲೆವೆಲ್ 6 ಮಿಲಿಗ್ರಾಮ್ ಪರ್ ಡೆಸಿಲೀಟರ್ಗಿಂತ ಕಡಿಮೆ ಇರಬೇಕು ಅಂತಾನೆ ನಾವು ಅದನ್ನ ಪ್ಲಾನ್ ಮಾಡ್ತಾ ಇರ್ತೇವೆ. ಕೆಲವೊಬ್ಬರಲ್ಲಿ ಯೂರಿಕ್ ಆಸಿಡಿನ ಲೆವೆಲ್ ಕಡಿಮೆ ಆಗ್ಬಿಟ್ಟಿರುತ್ತೆ. ಲೋ URIC ACID ಅಂತ ಯಾವಾಗ ಹೇಳ್ತೇವೆ? If the uric acid level is less than 2 milligram per decilitre. So ಈ ಹೈಪರ್ ಯುರಿಸೀಮಿಯಾ, URIC ACID ಹೆಚ್ಚಿಗೆ ಆಗೋದಕ್ಕೆ ಕೆಲವೊಂದು ರಿಸ್ಕ್ ಫ್ಯಾಕ್ಟರ್ಸ್ ಇದಾವೆ. ಯಾವುದು? ನೀವು ಗಂಡಸಾಗಿದ್ರೆ ನಿಮ್ಗೆ URIC ACID ಲೆವೆಲ್ ಜಾಸ್ತಿ ಆಗುವಂತಹ ಚಾನ್ಸಸ್ ಇರುತ್ತೆ. ಎರಡನೇದು, ನಿಮ್ಗೆ ಬೊಜ್ಜು ಜಾಸ್ತಿ ಇದೆ, URIC ACID ಲೆವೆಲ್ ಜಾಸ್ತಿ ಆಗ್ಬೋದು. ನೀವು ಜಾಸ್ತಿ ಆಲ್ಕೋಹಾಲ್, ಮದ್ಯಪಾನವನ್ನ ಮಾಡ್ತಾ ಇದ್ದೀರಾ, ಬಿಯರನ್ನ ಕುಡಿತಾ ಇದ್ದೀರಾ ಜಾಸ್ತಿ, ಯೂರಿಕ್ ಆಸಿಡಿನ ಲೆವೆಲ್ ಜಾಸ್ತಿ ಆಗಬಹುದು. ರೆಗ್ಯುಲರ್ಲಿ ನೀವು ಈ ಹೈ ಪ್ಯೂರಿನ್ ಯುಕ್ತ ಫುಡ್ ಅನ್ನ ತಿಂತಾ ಇದ್ದೀರಾ, ಜಾಸ್ತಿ ಜಾಸ್ತಿ ಸೀ ಫುಡ್ ಅನ್ನ ತಿಂತಾ ಇದ್ದೀರಾ, ಆಲ್ಮೋಸ್ಟ್ ಎವ್ರಿ ಡೇ ಅಥವಾ ಎವ್ರಿ ವೀಕ್ ನೀವು ಈ ಥರ ಈ ಹೈ ಫ್ಯಾಟಿ ಫುಡ್ಡು, ಈ ಸೀ ಫುಡ್ಡು ಅಥವಾ ಈ ಕೆಂಪು ಮಾಂಸ ಇವುಗಳನ್ನು ಜಾಸ್ತಿ ಜಾಸ್ತಿ ತಿಂತಾ ಇದ್ದಾಗ ಯೂರಿಕ್ ಆ್ಯಸಿಡಿನ ಲೆವೆಲ್ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ನಿಮ್ಮ ಫ್ಯಾಮಿಲಿಯಲ್ಲಿ ಯಾರಿಗಾದರೂ ಹೆಚ್ಚಿಗೆ URIC ACID ಇತ್ತು ಅಂದಾಗ ನಿಮಗೂ ಸಹ ಈ HIGH URIC ACID ಇರುವಂಥ ಚಾನ್ಸಸ್ ಇರುತ್ತೆ. ಹೈಪೋಥೈರಾಯ್ಡ್, ನಿಮಗೆ ಥೈರಾಯ್ಡ್ ಕಡಿಮೆ ಇದ್ದಾಗ ಏನಾಗುತ್ತೆ, ನಿಮ್ಮ ಮೆಟಬಾಲಿಸಮೇ ಸ್ಲೋ ಆಗಿಬಿಡುತ್ತೆ, ಬೇಗ ಬೇಗ URIC ACID ಹೊರಗೆ ಹೋಗೋದಿಲ್ಲ. ಆವಾಗಲೂ ಸಹ ಈ ಹೈಪೋಥೈರಾಯ್ಡ್ ಇದ್ದವರಿಗೂ ಸಹ ಈ ಯೂರಿಕ್ ಆಸಿಡಿನ ಲೆವೆಲ್ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಸೊ ಇವು ಕೆಲವೊಂದು ರಿಸ್ಕ್ ಫ್ಯಾಕ್ಟರ್ಸ್ ಯಾರಲ್ಲಿ ಈ ಹೈಪರ್ ಯೂರಿಸೀಮಿಯಾ ಅನ್ನ ನಾವು ನೋಡಬಹುದು. ಸಪೋಸ್ ನಿಮಗೆ ಈ ಟಾಪಿಕ್ ಬಗ್ಗೆ, ಈ HIGH URIC ACID ಬಗ್ಗೆ, ಇದರ ಟ್ರೀಟ್ಮೆಂಟ್ ಬಗ್ಗೆ, ಡಯಟ್ ಬಗ್ಗೆ ಆ್ಯಂಡ್ ಆಲ್ಸೋ ಇದರಿಂದ ಏನೇನು ಕಾಂಪ್ಲಿಕೇಶನ್ಸ್ ಆಗಬಹುದು, ಇದರ ಬಗ್ಗೆ ನಿಮಗೆ ವಿಡಿಯೋಸ್ ಬೇಕಿತ್ತು ಅಂದರೆ ಕಮೆಂಟ್ ಮಾಡಿ. We will make sure that we make videos on this, because ಬಹಳಷ್ಟು ಜನರಿಗೆ ಇದು ಬಾದರ್ ಆಗ್ತಾ ಇರುತ್ತೆ URIC ACID ಲೆವೆಲ್ ಹೈ ಇದ್ದಾಗ. So that we can educate, we can make videos ಯಾವುದರಲ್ಲಿ ನಿಮಗೆ ನಾವು ಹೇಳ್ಬೋದು ಈ URIC ACID ಹೆಚ್ಚಾದಾಗ ಏನೇನು ಪ್ರಾಬ್ಲಮ್ಸ್ ಬರುತ್ತೆ ಅಥವಾ ಏನು ಟ್ರೀಟ್ಮೆಂಟ್ ಕೊಡಬಹುದು ಅಥವಾ ಡಯಟ್ ಹೇಗಿರಬೇಕು, ಇವುಗಳೆಲ್ಲದರ ಬಗ್ಗೆ ವಿಡಿಯೋಸ್ ಮಾಡಬಹುದು. ನಿಮಗೆ ವಿಡಿಯೋಸ್ ಬೇಕಿತ್ತು ಅಂದರೆ ಕಮೆಂಟ್ಸಲ್ಲಿ ನನಗೆ ಹಾಕಿ, ನಾನು ಡೆಫಿನೆಟ್ಲಿ ಇದರ ಬಗ್ಗೆ ವಿಡಿಯೋಸನ್ನು ಮಾಡ್ತೇನೆ. Thank you so much for watching the video. Please like, share and subscribe the channel. Thank you.